Maryade Prashne ಸಿನಿಮಾ ನೋಡ್ಕೊಂಬಂದೆ ಇವಾಗ. ಅಂದ್ರೆ ಸಿನಿಮಾದ ಫಸ್ಟ್ ಅಂದ್ರೆ ಟೈಟಲ್ ಇಂದ ಹಿಡ್ಕೊಂಡು ಟ್ರೈಲರ್ ತನಕನೂ ಕ್ಯೂರಿಯಾಸಿಟಿನ ಹೆಚ್ಚಿಸ್ಕೊತಾ ಬಂದಿತ್ತು. ಅಂದ್ರೆ ಸಿನಿಮಾ ನೋಡುವಂತ ಇಂಟ್ರೆಸ್ಟ್ ಹೆಚ್ಚಿಸ್ಕೊತಾ ಬಂದಿತ್ತು. ಸಿನಿಮಾನು ಕೂಡ ಹಂಗೆ ಐತಿ. ನೀವು ಪೇಪರ್ನಾಗೆಲ್ಲ ಒಂದು ಸಣ್ಣ ಕಾಲಮ್ನಾಗ ಓದಿರ್ತೀರಿ, ಇಲ್ಲ ಅಂತಂದ್ರೆ ನ್ಯೂಸ್ ಚಾನಲ್ನಾಗ ಬರುವಂತ ಆ, ಮುಖ್ಯ ಸುದ್ದಿಯಾಗಿ ಅಲ್ಲದೆ ಒಂದು ಫ್ಲಾಶ್ ನ್ಯೂಸ್ನಾಗ ನೋಡಿರ್ತೀರಿ. ಆ ಥರದೊಂದು ಒಂದು ಇನ್ಸಿಡೆಂಟ್ನ ಇಟ್ಕೊಂಡು ಮಿಡಲ್ ಕ್ಲಾಸ್ ಲೈಫ್, ಆ ಬದುಕು, ಆ ಬದುಕನ್ನ ಹಸನಾಗಿ ಮಾಡ್ಕೊಳ್ಳಿಕ್ಕೆ ಅವರ ಆಲೋಚನೆಗಳು ಮತ್ತೆ ಆ, ಬಾಂಧವ್ಯಗಳು, ಸೊ ಒಟ್ಟಾರೆ ಆ ಮಿಡಲ್ ಕ್ಲಾಸ್ ಲೈಫ್ನ ಚೆನ್ನಾಗಿ ಕಟ್ಕೊಟ್ಟಾರೆ ಅಂದ್ರೆ ಇರುವಂತ ಚಿಕ್ಕ ಸಮಯದಾಗ ಎಸ್ಪೆಷಲಿ ಬೆಂಗಳೂರು ಮಿಡಲ್ ಕ್ಲಾಸ್ ಲೈಫ್ನ ಚೆನ್ನಾಗಿ ಕ್ಯಾಪ್ಚರ್ ಮಾಡಿರುವಂತ ಸಿನಿಮಾಗಳಲ್ಲಿ ಇದು ಒಂದು ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗಷ್ಟೇ Maryade Prashne ಸಿನಿಮಾ ನೋಡಿ ಹೊರಗೆ ಬಂದಿದ್ದೀನಿ. ಸಮಾಜ ಶ್ರೇಣೀಕೃತಗೊಂಡಾಗ, ಮುಗ್ಧ ಮನಸ್ಸು ಮನೆತನಗಳು ಚೂರ್ ಚೂರಾಗಿ ಒಡೆದು ಹೋದಾಗ, ಅತಿರೇಕವಾಗಿ ಆಯ್ಕೆಗಳನ್ನ ತಗೊಳ್ಳೋದೇ ಒಂದು ಆ, ದಾರಿಯಾಗಿ, ಕೊನೆ ದಾರಿಯಾಗಿ ಉಳ್ಕೊಂಡಾಗ ಏನಾಗಬಹುದು, ಏನೆಲ್ಲ ಆಗುತ್ತೆ ಅನ್ನೋದನ್ನ ಒಂದು ಒಳ್ಳೆ ಮನ್ ಒಂಥರ ಮನ ಮುಟ್ಟುವಂತ, ಮನ ಕಲಕುವಂತ ಸಂದೇಶದ ಜೊತೆಗೆ ಅಖಾಡಕ್ಕಿಳ್ದಿದ್ದಾರೆ ಮರ್ಯಾದೆ ಪ್ರಶ್ನೆ ತಂಡ ಅಂತಾನೆ ಹೇಳ್ಬೋದು. ಈ ಸಿನಿಮಾನ ನಾವೇನಾದ್ರೂ ಸೋಲೋಕೆ ಬಿಟ್ರೆ ಅದು ನಮ್ಮ ಮೇಲಿರೋದು. ಯಾಕಂದ್ರೆ ತಂಡ ಶೇಕಡ ನೂರರಷ್ಟು ಒಂದು ಆ, ಶಕ್ತಿ ಹಾಕಿ ಒಂದು ಪ್ಯಾಷನೇಟ್ ಆಗಿ ಸಿನಿಮಾನ ಮಾಡಿದ್ದಾರೆ. ಸೊ ದಯವಿಟ್ಟು ಈ ಕನ್ನಡ ಸಿನಿಮಾನ ಸೋಲೋಕೆ ಬಿಡಬೇಡಿ ಅಂತ ನಾನು ಕೇಳ್ಕೊತೀನಿ. ಚಿತ್ರಮಂದಿರಗಳಲ್ಲಿ ಹೋಗಿ ಟಿಕೆಟ್ ತಗೊಂಡು ಸಿನಿಮಾ ನೋಡಿ. ಎರಡೂವರೆ ಗಂಟೆ ಯಾವುದೇ ಮೋಸ ಇಲ್ಲ. ಆ, ತಾರಾಗಣ ಆಗಿರ್ಲಿ, ಸಂಭಾಷಣೆ ಆಗಿರ್ಲಿ, ಸಾಹಿತ್ಯ ಸಂಗೀತ ಆಗಿರ್ಲಿ, ಪ್ರತಿಯೊಂದು it will move you. ನಿಜವಾಗ್ಲೂ ನನಗೆ ಸಿನಿಮಾ ಮುಗ್ದೋಯ್ತಾ ಅಂತ ಅನ್ಸುತ್ತೆ. ಬಟ್ ಮುಗ್ದೋಗ್ಬೇಕಾದ್ರೆ ನನ್ನದೇ ಆದ ಒಂಥರ ಯೋಚನೆಗಳಲ್ಲಿ ನನ್ನನ್ನು ಮುಳುಗ್ಸತ್ತೆ.
ನಲ್ಲಿ ಬೆಂಗಳೂರಿನ ಬೀದಿಯ ಜೀವನವನ್ನ ಒಂಥರ ಬಿಂಬಿಸುವ ಒಂದು ಚಲನಚಿತ್ರ ಬಂದಿರೋದ್ರ ಬಗ್ಗೆ ನನಗೆ ಬಹಳ ಸಂತೋಷ ಇದೆ. ಮರ್ಯಾದೆ ಪ್ರಶ್ನೆ ಅನ್ನೋದು ಬಹಳ ದೊಡ್ಡ ದೊಡ್ಡ ಮಾತಾಗಿ ಈ ಈ ಚಿತ್ರಕಥೆಯಲ್ಲಿ ಮೂಡಿ ಬರುತ್ತೆ. ಯಾಕೆಂದ್ರೆ ನಿಜವಾಗ್ಲೂ ಮಿಡಲ್ ಕ್ಲಾಸ್ ಅಂದ್ರೆ ಯಾರು ಅಂದ್ರೆ ನಾವು ಹಣದಿಂದ ಮೆಜರ್ ಮಾಡಬಾರ್ದು. ಮಿಡಲ್ ಕ್ಲಾಸ್ ಮೌಲ್ಯಗಳನ್ನ ಯಾರು ಇಟ್ಕೊಂಡಿರ್ತಾರೋ ಅವರು. ಮಿಡಲ್ ಕ್ಲಾಸ್ ಮೌಲ್ಯ ಅಂದ್ರೆ ಏನಂದ್ರೆ, ಎಷ್ಟೇ ಕಷ್ಟ ಆದ್ರೂ ನಾವು ಕಷ್ಟಪಟ್ರೆ ಬ- ನಮ್ಮ ಬದುಕನ್ನ ವಿದ್ಯೆಯಿಂದಾಗ್ಲಿ ಅಥವಾ ಕೆಲಸದಿಂದಾಗ್ಲಿ ಅಥವಾ ಯುಕ್ತಿಯಿಂದಾಗ್ಲಿ ನಾವು ಚೆನ್ನಾಗಿ ಮಾಡ್ಕೋಬೋದು. ಬದುಕನ್ನ ಹಸನ ಮಾಡ್ಕೊಂಡು ನಮ್ಮ ಕನಸುಗಳನ್ನ ನನಸು ಮಾಡ್ಕೋಬೋದು ಅನ್ನೋ ಒಂದು ಮೌಲ್ಯ ಇರುತ್ತೆ. ಅದನ್ನ ಅದನ್ನ ಮಿಡಲ್ ಕ್ಲಾಸ್ ಅಂತ ಹೇಳಬೇಕು ನಾವು. ನಾವು ಬರೀ ಎಷ್ಟು ಹಣ ಬರುತ್ತೆ ಅದರಿಂದ ಅದರ ವರ್ಗೀಕರಣ ಮಾಡಬಾರ್ದು ಅನ್ಸುತ್ತೆ. ಆ ಥರದ ಅರ್ಥ ಬರುವಂತ ಒಂದು ಕಥಾವಸ್ತು ಈ ಚಲನಚಿತ್ರದಲ್ಲಿ ಇದೆ.
ಬರ್ತಾ ಇದೆಯಾ? ಪವರ್ ಬರ್ತಾ ಇದೆಯಾ?
ಮಾತಾಡ್ಬೋದಾ? ಎಲ್ರಿಗೂ ನಮಸ್ಕಾರ. ಈಗಷ್ಟೇ ಮರ್ಯಾದೆ ಪ್ರಶ್ನೆ ಸಿನಿಮಾ ನೋಡ್ಕೊಂಡು ಬಂದೆ. ಆ ಸಿನಿಮಾ ಶುರುನಲ್ಲಿ ಏನ್ ಇರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಜೊತೆಗೆ ಶುರು ಆಗಿ, ಆ ಪ್ಲಾಟ್ ಓಪನ್ ಆಗಿದ ತಕ್ಷಣ ಒಂದು ಬ್ಯಾಂಕ್ ಜೊತೆ ಆ, ಇಡೀ ಸಿನಿಮಾ ನೋಡ್ಸ್ಕೊತಾ ಹೋಗುತ್ತೆ. ಒಂದು ಮಿಡಲ್ ಕ್ಲಾಸ್ ತೊಂದರೆಗಳು, ಆಮೇಲೆ ಟ್ರಾಫಿಕ್ ವೈಲೇಷನ್ ಬಗ್ಗೆ ಇರ್ಬೋದು, ಸಾಮಾಜಿಕ ಆ, ಕಾಳಜಿ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ನಟನೆ ಮಾಡಿದವರು, ತಾಂತ್ರಿಕ ವರ್ಗ, ಪ್ರತಿಯೊಬ್ಬರು ಕೂಡ ತುಂಬಾ ಪ್ರೊಫೆಷ್ನಲ್ ಆಗಿ ತುಂಬಾ ಇಷ್ಟ ಆಗುತ್ತೆ ಸಿನಿಮಾ, ನಮ್ಮೆಲ್ರಿಗೂ ಕನೆಕ್ಟ್ ಆಗುತ್ತೆ. ಸ್ಪೆಷಲಿ ಬೆಂಗಳೂರಿನಲ್ಲಿ ಬದುಕು ನಡೆಸೋದು ಎಷ್ಟು ಕಷ್ಟ ಅಂತ, ಆಮೇಲೆ ಆ, ಸಣ್ಣ ಸಣ್ಣ ವಿಷಯಗಳು ಇದರಲ್ಲಿ ತುಂಬಾ ಕನೆಕ್ಟ್ ಆಗ್ತಾ ಇರೋದೆ. ಸೊ ನಾನು ಸಖತ್ ಸ್ಟುಡಿಯೋಗೆ, ನಿರ್ದೇಶಕರಿಗೆ, ಪ್ರತಿಯೊಬ್ಬರಿಗೂ ನಾನು ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ಧನ್ಯವಾದ.
ಆಕ್ಚುಲಿ ನಾವೆಲ್ಲ ಮರ್ಯಾದೆ ಅಂದ್ರೆ ಬೇರೆ ಏನೋ ಅನ್ಕೊಂಡಿರ್ತೀವಿ, ಬಟ್ ಆಕ್ಚುಲ್ ಆಗಿ ಸಿನಿಮಾ ಒಂದು ಮೆಸೇಜ್ ಕೊಡುತ್ತೆ, ಆ, ಮರ್ಯಾದೆ ಅಂದ್ರೆ ಏನು ಅಂತ. So that message was really good. And ತುಂಬಾ ದಿನ ಆದ್ಮೇಲೆ ನಾನು ರಾಕೇಶ್ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿದ್ ಸಖತ್ ಖುಷಿ ಕೊಡ್ತು. Because ತುಂಬಾ ತುಂಬಾ ದಿನ ಆಗಿತ್ತು ರಾಕೇಶ್ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿದ್ದು. ಸೊ ಓವರ್ ಆಲ್ ಮೂವಿ ಕೂಡ ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ, ಹಾಗೆ ತುಂಬಾ ಎಂಟರ್ಟೈನಿಂಗ್ ಆಗು ಕೂಡ ಇದೆ. ಸೊ I think ಎಲ್ಲರೂ ಹೋಗಿ ಮೂವಿನ ವಾಚ್ ಮಾಡಲೇಬೇಕು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಅಕ್ಷತಾ ಮಾತಾಡ್ತಾ ಇರೋದು. ಆ್ಯಂಡ್ ತುಂಬಾ ದಿನಗಳ ನಂತರ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥ ಒಳ್ಳೆ ಒಂದು ಮೆಸೇಜ್ ಇರುವಂಥ ಫಿಲ್ಮ್ ನೋಡ್ತಾ ಇರೋದು. ಸೊ ಇಷ್ಟು ದಿನ ನಾವು ಝೊಮ್ಯಾಟೊ ಬಾಯ್ ಅಂತ ಆ, ಆಗಿರ್ಬೋದು, ಪ್ರತಿಯೊಬ್ರು ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಈಸಿಲಿ ಹೇಳ್ತಿದ್ವಿ ಬಂದ್ಬಿಡಿ ಥರ್ಡ್ ಫ್ಲೋರ್ಗೆ, ಫೋರ್ತ್ ಫ್ಲೋರ್ಗೆ ಅಂತ. ಸೊ ಈ ಮೂವಿ ನೋಡಿದ್ಮೇಲೆ ಒಂದು ಆಕ್ಚುಲಿ ತುಂಬಾ ಒಂದು ಏನೋ ಕೆಲವಷ್ಟು ವಿಚಾರಗಳು ನನಗೂ ಕನೆಕ್ಟ್ ಆಯ್ತು ಪರ್ಸ್ನಲಿ. ಸೊ ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಸುಮ್ಮನೆ ಫನ್ ಫನ್ ಅನ್ಕೊಂಡು ಎಲ್ಲ ಏನೋ ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ತಾರೆ. ಸೊ ಅದರಿಂದ ಒಂದು ಫ್ಯಾಮಿಲಿ, ಇಂಟರ್ ಫ್ಯಾಮಿಲಿಗೆ ಅದು ಎಫೆಕ್ಟ್ ಆಗುತ್ತೆ. ಸೊ ತುಂಬಾ ಒಳ್ಳೆ ಮೆಸೇಜ್ ಇರುವಂತ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ I hope ಈ ಮೂವಿ ನೋಡಿದ್ಮೇಲೆ ತುಂಬಾ ಜನ ಅಂಡ್ ನಮ್ಮ ಜನರೇಷನ್ ಕೂಡ ಒಂದು ಇದು ರಿಫ್ಲೆಕ್ಟ್ ಆಗುತ್ತೆ ಅನ್ಸುತ್ತೆ. ಸೊ ಪ್ರತಿಯೊಬ್ರು ಇರೋ ಕುಡ್ತಿ ವಾಹನಗಳನ್ನ ಚಲಾಯಿಸೋದನ್ನ ಕಮ್ಮಿ ಮಾಡ್ಬೇಕು ಅಂತ ನನಗೆ ಪರ್ಸ್ನಲಿ ಅನಿಸ್ತು. ಅಂಡ್ ಓವರ್ ಆಲ್ ಒಂದು ಒಳ್ಳೆ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
ಆಯ್ತು, ತುಂಬಾ ಕನೆಕ್ಟ್ ಆಗ್ಬಿಟ್ವಿ. ಮೀನ್ಸ್ ಎಮೋಷನಲಿ ಎಲ್ರಿಗೂ ಹತ್ರ ಆಗುವಂತ ಮೂವಿ ಅಂತಾನೆ ಹೇಳ್ಬೋದು. ಲೈಕ್ ಮಿಡಲ್ ಕ್ಲಾಸ್ ಅಂತ ಅಲ್ಲ, ಎಲ್ರಿಗೂ ಹತ್ರ ಆಗತ್ತೆ. ಅಂಡ್ ಎಷ್ಟೊಂದು ಸೋಷಿಯಲ್ ಕಾಸ್ ಮೆಸೇಜ್ ಕೂಡ ಇದೆ. Like hit and run case ನಾವು ತುಂಬಾ ನೋಡಿರ್ತೀವಿ ಅಲ್ಲ, ಸೊ ಅವ್ರ ಫ್ಯಾಮಿಲಿ ಹೇಗ್ ಸಫರ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಸ್ಪೆಷಲಿ ನಮ್ Rakesh Adiga ಅಂತೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ವಿಭಿನ್ನ ಪಾತ್ರದಲ್ಲಿ ಅವ್ರನ್ನ ನೋಡಿದ್ದು. ಪ್ರತಿಯೊಬ್ರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿ ಆ ಒಂದು ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ತುಂಬಾ ಖುಷಿ ಆಯ್ತು ಮೂವಿನ ನೋಡಿ.
ಎಲ್ಲರಿಗೂ ನಮಸ್ಕಾರ. ನನಗೆ ಇದು ಒಂಥರ ನನ್ನ ವ- ಸ್ನೇಹಿತರು ಮಾಡಿರೋ ಸಿನಿಮಾ. ಪ್ರತಿಯೊಬ್ರು, ರಾಕೇಶ್ ಇರ್ಬೋದು, ತೇಜು ಇರ್ಬೋದು, ಸುನೀಲ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಪ್ರತಿಯೊಬ್ರು ನನ್ನ ಸ್ನೇಹಿತರು ಮಾಡಿರೋದು. ಅದು ನನಗೆ ತುಂಬಾ ಎಮೋಷನಲ್ ವಿಚಾರ ಇದು. ಅದ್ರ ಜೊತೆಗೆ ನನಗೆ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಸಂದೀಪ್ ವಲ್ಲೂರಿ ಅವರ ಸಿನಿಮಾಟೋಗ್ರಫಿ. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಂಥ ಒಂದು ಸಿನಿಮಾಕ್ಕೆ ಹೆಚ್ಚಿನ ಮಟ್ಟ ಜನ ಆ, ಜನನ ರೀಚ್ ಆಗಬೇಕು. ಆ, ಜನ ರೀಚ್ ಆಗಿ ಇದು ಒಂದು ಒಳ್ಳೆ ಸಿನಿಮಾ ಆಗ್ಲಿ ಅಂತ ನನಗೆ ಇಷ್ಟ ಇದೆ. ತುಂಬಾ ಒಳ್ಳೆ ಪ್ರಯತ್ನ, ತುಂಬಾ ಒಳ್ಳೆ ಸಿನಿಮಾ. Thank you.
ಸೊ ಜಸ್ಟ್ ಮರ್ಯಾದೆ ಪ್ರಶ್ನೆ ಸಿನಿಮಾನ ನೋಡ್ಕೊಂಡು ಬಂದಿದ್ದು. ಸುಮಾರು ಒಳ್ಳೊಳ್ಳೆ ವಿಚಾರಗಳಿದೆ ಸಿನಿಮಾ ಬಗ್ಗೆ ಮಾತಾಡಕ್ಕೆ. ಮೊದಲನೇದು, ಅವ್ರು ಏನ್ ಅನ್ಕೊಂಡಿದ್ರು ಕಾನ್ಸೆಪ್ಟ್ ಡೆಲಿವರಿ ಮಾಡಬೇಕು ಅಂತ ಅಂದ್ರೆ, ಕುಡ್ದು ಓಡಿಸೋದ್ರಿಂದ ಎಷ್ಟೆಲ್ಲ ಅಪಘಾತಗಳಾಗತ್ತೆ, ಎಷ್ಟೆಲ್ಲ ತೊಂದರೆಗಳಾಗತ್ತೆ, ನೋವುಗಳಾಗತ್ತೆ, ಎಷ್ಟು ಜೀವ ಎಲ್ಲ ಹೋಗಿರೋದನ್ನ ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ಸೊ ಬರೀ ಕುಡ್ದು ಓಡಿಸೋದಷ್ಟೇ ಅಲ್ಲ, ಓಡಿಸುವಾಗ ನಾರ್ಮಲ್ ಆಗಿ ಓಡಿಸುವಾಗ್ಲೂ ತುಂಬಾ ಕೇರ್ಫುಲ್ ಆಗಿರೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗತ್ತೆ. ಅಂಡ್ ಎರಡನೇದು, I think ಐದು ಜನ ಹುಡುಗರ ಕ್ಯಾರೆಕ್ಟರ್ಸ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಎಸ್ಪೆಷಲಿ ಸತೀಶ್, ಸೂರಿ, ಮಂಚನ್ ಕ್ಯಾರೆಕ್ಟರು, ಅವ್ರ ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿದೆ. ಅಂಡ್ the way ಅವರು ಜೊತೆಗೆ ನಿಲ್ಲೋದು, ಅಂಡ್ it's very nice. ಅಂದ್ರೆ ಒಂದು ಮೇಜರ್ ಟ್ವಿಸ್ಟ್ ಬರುತ್ತೆ, ಅದರಿಂದ I think cinema ಬೇರೆ ತರನೇ ಹೋಗುತ್ತೆ. And first half, second half ನನಗೆ ಹೋಗ್ತಾ ಇದ್ದಿದ್ದೆ ಗೊತ್ತಾಗ್ಲಿಲ್ಲ. ಅಂಡ್ ಒಂದೊಂದು ಎಲಿಮೆಂಟನು ಆ ಡೈಲಾಗ್ಗಳಲ್ಲಿ ನಗುನು ಬರ್ಸತ್ತೆ. ಅಂಡ್ ಥರ ತೀರಾ ಎಸ್ಪೆಷಲಿ ಮಿಡಲ್ ಕ್ಲಾಸ್ ಕನೆಕ್ಟ್ ಆಗುವಂತ ಸಿನಿಮಾ ಮರ್ಯಾದೆ ಪ್ರಶ್ನೆ. ಆ, ನಾಗರಾಜ್ ಸರ್, ಕಂಗ್ರ್ಯಾಚುಲೇಷನ್ಸ್, ತುಂಬಾ ಒಳ್ಳೆ ಸಿನಿಮಾನ ಮಾಡಿದ್ದೀರಾ. ಆ, ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಇಡೀ ಸಿನಿಮಾದಲ್ಲಿ ಮಾಡಿರುವಂತ ಪ್ರತಿಯೊಬ್ರು ಕಲಾವಿದರು ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡ್ಯಾರೆ. ಆಡಿಯನ್ಸ್ಗೆ ಇಷ್ಟೇ ಕೇಳೋದು, ಸಿನಿಮಾನ ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಆ, ಯಾಕಂದ್ರೆ ತುಂಬಾ ಒಳ್ಳೆ ಸಿನಿಮಾ ಮಾಡಿದಾಗ I think ನಮ್ಮೆಲ್ಲರ ಸಪೋರ್ಟ್ ಇಡೀ ತಂಡಕ್ಕೆ ಸಿಕ್ಕಿದಾಗ ಇದೇ ತರ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾನೆ ಹೋಗತ್ತೆ. ಆ, ಪ್ರದೀಪ, ಮೆನಿ ಮೆನಿ ಕಂಗ್ರ್ಯಾಚುಲೇಷನ್ಸ್. ಇದೇ ತರ ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು, ಒಳ್ಳೊಳ್ಳೆ ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಅನ್ನು ಬರ್ಲಿ ಅಂತ ಹೇಳ್ತಾ ಇಡೀ ತಂಡಕ್ಕೆ all the very best. Thank you.
ನೋಡ್ಬೇಕು, ಯಾಕಂದ್ರೆ ಆ, ಸಾಕಷ್ಟು ಕೇಸಸ್ ಆಗ್ತಾ ಇರುತ್ತೆ. ನಾವು ತುಂಬಾ ಜನ ಫ್ರೆಂಡ್ ಸರ್ಕಲ್ ಅಲ್ಲೂ ಕೇಳಿರ್ತೀವಿ. ಅದು ಲಾಸ್ಟ್ ಅಲ್ಲಿ ಕೆಲವಷ್ಟು ಜೀವಗಳು ಹೋಗ್ಬೋದು ಅಥವಾ ಆಕ್ಸಿಡೆಂಟ್ಸ್ ಕೂಡ ಆಗ್ಬೋದು. ಸೊ ಆ ತರ ಒಂದ್ ಮೆಸೇಜ್ ಇಟ್ಕೊಂಡು ಒಂದ್ ಕತೆ ಹೇಳುವಂತ ಒಂದು ಸಿನಿಮಾ. ಅದಲ್ಲದೆ ಪ್ರತಿಯೊಂದು ಕಲಾವಿದರು ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ ಸಿನಿಮಾದಲ್ಲಿ. ತುಂಬಾ ದೊಡ್ಡ ತಾರಾಗಣ ಇದೆ ಆ ಸಿನಿಮಾದಲ್ಲಿ. ಪ್ರತಿಯೊಬ್ರು ಚೆನ್ನಾಗಿ ಮಾಡಿದ್ದಾರೆ. ಒಬ್ಬೊಬ್ರು ಹೆಸರು ತಗೊಳಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಜನ ಇದ್ದಾರೆ. ಸೊ Sakkath Studio ಹಾಗೆ ನಾಗರಾಜ್ ಅವ್ರಿಗೆ ಮತ್ತೆ ಇಡೀ ತಂಡಕ್ಕೆ, ಎಲ್ಲಾ ಕಲಾವಿದರಿಗೆ ಆಲ್ the very best. ಒಂದು ಮಿಡಲ್ ಕ್ಲಾಸ್ ಕತೆ ಇಟ್ಕೊಂಡು ಮಾಡಿರೋಂತ ಸಿನಿಮಾ. ಎಲ್ರು ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ. All the very best, all the very best, thank you.
ಎಲ್ಲರಿಗೂ ನಮಸ್ಕಾರ, ನಾನು ಗಾನವಿ. ಸೊ ಆಡಿಯನ್ಸಿಗೆ ನಾನು ಏನು ಹೇಳ್ಬೋದು ಅಂದರೆ, ಸಖತ್ತಾಗಿತ್ತು cinema. You should watch Maryade Prashne. And ಟೀಮಿಗೆ ನಾನೇನು ಹೇಳ್ಬೋದು ಅಂದರೆ, ಫಸ್ಟ್ ಆಫ್ ಆಲ್ ಈ ಥರದೊಂದು ಪ್ರಾಡಕ್ಟು ಕೊಟ್ಟಿರೋ
ಪ್ರದೀಪ್ ಪ್ರೊಡ್ಯೂಸರ್ ಅವರಿಗೆ, Sakkath Studio ಅವರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಜನಗಳಿಗೆ ಹಾನೆಸ್ಟ್ ಆಗಿ ಈ ಸಿನಿಮಾನ ರೀಚ್ ಮಾಡೋ ಪ್ರಯತ್ನ ಎಲ್ಲ ರೀತಿ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. Thank you Pradeep. And cinematographer, thank you so much. ಇಷ್ಟು ಬ್ಯೂಟಿಫುಲ್ ಆಗಿ ಇಮೋಷನ್ಸ್ನ ಕ್ಯಾಪ್ಚರ್ ಮಾಡಿದ್ದೀರಾ, ಬ್ಯಾಂಗ್ಳೂರ್ನ ತೋರಿಸಿದ್ದೀರಾ, ಅಷ್ಟು ಚೆನ್ನಾಗಿ ತೋರಿಸಿದ್ದೀರಾ. ತುಂಬಾ ಖುಷಿ ಆಯ್ತು ಒಂದು ಸಿನಿಮಾ ನ ಪ್ರೆಸೆಂಟ್ ಮಾಡಿರೋ ರೀತಿ. Then ಮರ್ಯಾದೆ ಪ್ರಶ್ನೆ ಅಂತ ಬಂದ ತಕ್ಷಣ, ಮರ್ಯಾದೆ ಅಂದ ತಕ್ಷಣ ನಾವು ಮಿಡಲ್ ಕ್ಲಾಸ್ ಅವರು ತುಂಬಾ ಯೋಚನೆ ಮಾಡ್ತೀವಿ. ಸೊ ಯಾವತ್ತೂ ಅದು ಮರ್ಯಾದೆಯಿಂದ ಬದುಕಿದ್ರೆ ಯಾವತ್ತೂ ತಪ್ಪು ದಾರಿಗೆ ತಗೊಂಡು ಹೋಗಲ್ಲ. ಅಂಡ್ ತಡವಾದ್ರೂ ಸರಿಯಾದ ದಾರಿಗೆ ತಗೊಂಡು ಹೋಗುತ್ತೆ ಅನ್ನೋ ಮೆಸೇಜ್ ಇದರಲ್ಲಿದೆ. ಹಲವಾರು ಮೆಸೇಜ್ ಇದೆ. ಅಂಡ್ ಎಲ್ಲ ಆಡಿಯನ್ಸು ಬಂದು ನೋಡಿ ಇದನ್ನ ಸಾಕಷ್ಟು ಜನಗಳಿಗೆ ಹಂಚ್ ತೋರಿಸ್ಬೇಕು, ಶೇರ್ ಮಾಡಬೇಕು. Then ಈ ಮರಿ ಮಿಡಲ್ ಕ್ಲಾಸ್ ಲೈಫ್ನ ತೋರ್ಸ್ ತೋರಿಸಿದ್ದಾರೆ ಅಂದ್ರೆ ಆರ್ಟಿಸ್ಟಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆ ತುಂಬಾ ರಿಯಲಿಸ್ಟ್ ಆಗಿ ರಿಯಲಿಸ್ಟಿಕ್ ಆಗಿ ಅವರು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಅದ್ರೊಳಗೆ ಇನ್ವಾಲ್ವ್ ಆಗಿದ್ದಾರೆ.